ಬಟ್ ನನಗೆ ಮೊದಲ ಪರಿಚಯ ಆದ್ದು ಗೋವಿಂದ ಮಾಮಿತು. ಅವ್ರು ನನ್ನೊಟ್ಟಿಗೆ ಕೊಂಕಣಿ ಭಾಷೆಯಲ್ಲಿ ಮಾತಾಡ್ತಾ ಇದ್ರು. ನನ್ನ ಪ್ರಾಯದ ಮಕ್ಕಳೆಲ್ಲ ಬಂದಾಗ ಬಹಳ ಪ್ರೀತಿಯಿಂದ ಮಾತಾಡಿಸಿ ಒಂದಿಷ್ಟು ಕಾಮಿಕ್ಸ್ ಪುಸ್ತಕವನ್ನ, ಒಂದಿಷ್ಟು ಚಂದಮಾಮ ತಂದು ಸುರಿದು ಓದ್ಬೇಕು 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 ಅಂತ ಹೇಳ್ತಾ ಇದ್ರು. ಅವ್ರು ಯಾವ ಪುಸ್ತಕ ಎಲ್ಲಿದೆ ಕರೆಕ್ಟಾಗಿ ಗೊತ್ತಿರ್ತಿತ್ತು, ಮತ್ತು ಆ ಪುಸ್ತಕವನ್ನ ಯಾಕೆ ಓದ್ಬೇಕಂತ ಕರೆಕ್ಟಾಗಿ ನಂಗೆ ಹೇಳ್ತಾ ಇದ್ರು. ನಂಗೆ ಚೆನ್ನಾಗಿ ನೆನಪಿದೆ, ಎಸ್ ಎಲ್ ಭೈರಪ್ಪ ಅವರಷ್ಟು ಕಾದಂಬರಿಗಳು, ಕಾರಂತರಷ್ಟು ಕಾದಂಬರಿಗಳು, ಕುವೆಂಪರಷ್ಟು ಕಾದಂಬರಿಗಳು ತಂದು ನನಗೆ ಕೊಟ್ಟು ಓದ್ಲಿಕ್ಕೆ ಹಚ್ಚಿರ್ತಕ್ಕಂಥವರು, ಕಾಲೇಜಲ್ಲಿ ಓದ್ಲಿಕ್ಕೆ ಹಚ್ಚಿರ್ತಕ್ಕಂಥವ್ರು ಗೋವಿಂದ ಮಾಮ. ಅವ್ರು ಹೇಳ್ತಾ ಇದ್ರು, ಭೈರಪ್ಪನವರ ಇದು ಮಂದಿರ ತುಂಬಾ ಚೆನ್ನಾಗಿದೆ, ಭೈರಪ್ಪನವರ ವಂಶ ವಂಶ ಬಹಳ ಚೆನ್ನಾಗಿದೆ, ಆಮೇಲೆ ಈ ಪುಸ್ತಕ ಚೆನ್ನಾಗಿದೆ, ಆ ಪುಸ್ತಕ ಚೆನ್ನಾಗಿದೆ, ಓದ್ಬೇಕು ನೀನು ಅಂತ ಹೇಳಿ. ಬರೇ ಓದ್ಬೇಕು ಅಂತ ಮಾತ್ರ ಅಲ್ಲ, ಇದರ ಬಗ್ಗೆ ನೀನು ಬರೀಬೇಕು ಅಂತ ಹೇಳಿ, ನೀನು ನಾಟಕ ಬರೀಬೇಕು ಇದರ ಮೇಲೆ, ನೀನು ಅನಕ್ರವರ ಶಾಂತಲಾ ಪುಸ್ತಕ ಓದ್ಬೇಕು, ಇದ್ರ ಬಗ್ಗೆ ನಾಟಕ ಬರೀಬೇಕು, ನಾನು ನಾಟಕ ನೋಡಿ ಬರಬೇಕು. ನನ್ನ ಹತ್ರ ಅವ್ರು ಕೊಂಕಣಿ ಭಾಷೆಯಲ್ಲಿ ಮಾತಾಡ, ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇರಲಿಲ್ಲ. ಆದಿತ್ಯವಾರ ಬೆಳಿಗ್ಗೆ ಬಂದು ಕೂತರೆ ಸಂಜೆ ತನಕ ಅವ್ರ ಜೊತೆ ಕೂತು ಮಾತಾಡ್ತಾ ಮಾತಾಡ್ತಾ ಚೆಸ್ ಬಗ್ಗೆ ಮಾತಾಡ್ತಾ ಕೂತು ಬಹಳ ಚಂದವಾಗಿ ಓದುವಂತ ಕೆಲಸ ನಾನು ಇಪ್ಪತ್ತೈದು ವರ್ಷಗಳ ಕಾಲ ಮಾಡಿದ್ದೇನೆ ಸರ್. ದೇವರಮ್ಮ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಮೂರನೇ ಕ್ಲಾಸಲ್ಲಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ನನ್ನ ಬಿ ಎಡ್ ಮುಗಿಸಿ ನಾನು ಮುಂದಿನ ಕ್ಲಾಸನ್ನು ಮುಗಿಸೋ ತನಕ ನಾನು ಪ್ರತಿ ಶನಿವಾರ ಆದಿತ್ಯವರ ಲೈಬ್ರರಿ ಬರ್ತಾ ಇದ್ದೆ. ಒಂದಿಷ್ಟು ಪುಸ್ತಕನ ಗೋವಿಂದ ಮಾಮ್ ಕೊಡ್ತಾ ಇದ್ದೆ. ನನಗೆ ಬಹಳ ಆಶ್ಚರ್ಯ ಅಂದ್ರೆ ಅವರು ಲೈಬ್ರರಿ ಬರ್ತಕ್ಕಂಥ ಪ್ರತಿಯೊಬ್ಬರ ನಗುಮುಖದಲ್ಲಿ ಸ್ವಾಗತ ಮಾಡ್ತಾ ಇದ್ರು. ಎಲ್ಲರ ಪರಿಚಯ ಅವರಿಗಿತ್ತು, ಮಕ್ಕಳ ಪರಿಚಯ ಅವರಿಗಿತ್ತು, ಓದಲಿಕ್ಕೆ ಬರುವವರ ಬಗ್ಗೆ ಪ್ರೀತಿ ಇತ್ತು, ಮತ್ತೆ ಯಾವ ಪುಸ್ತಕ ಯಾರಿಗೆ ಇಷ್ಟ ಆಗತ್ತೆ ಕರೆಕ್ಟಾಗಿ ಗೊತ್ತಿರ್ತಿತ್ತು. ನಮ್ಗೆ ಎಷ್ಟು ಆಗ ಬಡತನ ಇತ್ತು ಅಂತ ಹೇಳಿ ನಮ್ಗೆ ಕಾರ್ಡ್ಗಳನ್ನ ಮಾಡ್ಲಿಕ್ಕೆ ದುಡ್ಡಿರ್ಲಿಲ್ಲ ಆಗ. ಬಟ್ ನನಗೆ ಯಾವಾಗಲೂ ಪುಸ್ತಕವನ್ನ ಗೋವಿಂದ ಮಾಮ್ ಕೊಡ್ತಾ ಇದ್ರು, ಸೋಮವಾರ ತಂದು ಕೊಡು, ಮಂಗಳವಾರ ತಂದು ಕೊಡು ಅಂತ ಹೇಳ್ತಾ ಇದ್ರು. ಓದ್ಬೇಕು ನೀನು, ಓದ್ಬೇಕು ನೀನು, ಓದ್ಬೇಕು ನೀನು ಅಂತ ಹೇಳಿ ಎಷ್ಟೋ ಪುಸ್ತಕ ನನಗೆ ಓದುವಂತ ಒಂದು ಹುಚ್ಚನ್ನು ಅವರು ತಾಗಿಸ್ಬಿಟ್ರು. ಆ ಹುಚ್ಚು ಇವತ್ತಿಗೂ ಕೂಡ ನನ್ನ ಜೀವಂತವಾಗಿಟ್ಟಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಒಂದು ಚೆಸ್ ಕ್ಲಬ್ ಅನ್ನು ಅವರು ಸ್ಥಾಪನೆ ಮಾಡಿದ್ರು, ಚೆಸ್ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ರು. ಎರಡು ಜಿಲ್ಲೆಗಳ ವ್ಯಾಪ್ತಿಯ ಚೆಸ್ ಅಕಾಡೆಮಿ ಅಧ್ಯಕ್ಷರ ಅವರು ಇದ್ರು. ಆಮೇಲೆ ರಾಷ್ಟ್ರ ಮಟ್ಟದ ಚೆಸ್ ಟೂರ್ನಮೆಂಟ್ಗಳನ್ನು ಅವರು ಲೈಬ್ರರಿಯ ಲೈಬ್ರರಿಯ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾಡ್ತಾ ಹೋದ್ರು. ಲೈಬ್ರರಿ ಬ್ಯಾನರ್ ಅಲ್ಲಿ ಮಾಡತಕ್ಕಂಥ ಕಾರ್ಯಕ್ರಮ ಅಲ್ಲ, ಚೆಸ್ನ ಒಂದು ಹುಚ್ಚನ್ನ, ಒಂದು ಹವ್ಯಾಸವನ್ನ ಕಾರ್ಕಳದಲ್ಲಿ ಸ್ಟಾರ್ಟ್ ಮಾಡಿರ್ತಕ್ಕಂಥ ಒಂದು ಮೊದಲ ಹೆಸರು ಅಂದ್ರೆ ಖಂಡಿತವಾಗಿ ಗೋವಿಂದ ಮಾಮು ಅವರ. ನಾನು ಯಾವತ್ತೂ ಮರೆಯೋದಿಲ್ಲ, ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಆ ಲೈಬ್ರರಿ ಒಂದು ವರ್ಕ್ಶಾಪ್ ತರ ಒಂದು ಕಟ್ಟಡಕ್ಕೆ ಹೋಯ್ತು, ಎರಡನೇ ಕಟ್ಟಡಕ್ಕೆ ನಾನು ಹೋಗಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಗಾಂಧಿ ಮೈದಾನ ಹತ್ರ ಜಾಗವನ್ನು ತಗೊಂಡಿತ್ತು. ಈ ಲೈಬ್ರರಿ ಮಾಡಬೇಕು ಅಂತ ಹೋರಾಟ ಸ್ಟಾರ್ಟ್ ಆಯ್ತು. ಎಷ್ಟು ಪತ್ರಗಳನ್ನ ಬರೆದ್ರು ಕೂಡ ಗ್ರಂಥಾಲಯ ಇಲಾಖೆ ಕಿವಿ ಕೊಡ್ಲಿಲ್ಲ, ಅವ್ರು ಯಾರು ಕೂಡ ಕಿವಿ ಕೊಡ್ಲಿಲ್ಲ. ಆ ಗೋವಿಂದ ಮಾಮ್ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲ ಅವರ ಓದುಗರನ್ನ ಒಟ್ಟು ಸೇರಿಸ್ಕೊಂಡು ನೀನು ಕಾರ್ಡ್ ಬರೆದು ಹಾಕು, ಕಾರ್ಡ್ ಬರೆದು ಹಾಕು ಅಂತ ಅಡ್ರೆಸ್ ಕೊಡ್ತಾ ಹೋದ್ರು. ಒಬ್ಬ ಸರ್ಕಾರಿ ಅಧಿಕಾರಿಯ ಕೆಲಸವನ್ನು ಮಾಡಬಾರ್ದು ನಿಜವಾಗಿ, ಅವ್ರು ಮಾಡೋದು ತಪ್ಪು ಅದು ನಿಜವಾಗಿ. ಬಟ್ ಲೈಬ್ರರಿ ಆಗ್ಬೇಕು ಅಂತ ಹಠ ಅವರಿಗೆ. ಸೊ ನೂರಾರು ಕಾರ್ಡ್ಗಳನ್ನು ಅವರು ಕಾರ್ಕಳದ ಮೂಲಕ, ಓದುಗರ ಮೂಲಕ ಗ್ರಂಥಾಲಯ ಇಲಾಖೆ ಬರೀತಾ ಹೋದ್ರು. ಅದು ವೀರಪ್ಪ ಮೊಯ್ಲಿಯವ್ರಿಗೆ ಗೊತ್ತಾಯ್ತು.
ಆಗ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವೀರಪ್ಪ ಮೊಯ್ಲಿ ಅವರು, ಅವ್ರಿಗೆ ಗೊತ್ತಾಯ್ತು ಕಾರ್ಡುಗಳು ಬರ್ತಾ ಇದೆ, ಗ್ರಂಥಾಲಯ ಆಗ್ಬೇಕು ಅಂತ. ಅವ್ರು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಇದ್ಯಾರು ಗೋವಿಂದರಾಯರು, ಇದ್ಯಾರು ಕಾರ್ಡ್ ಹಾಕ್ತಾ ಇದ್ದಾರೆ, ಕಾರ್ಡ್ ಚಳುವಳಿ ಬರ್ತಾ ಇದೆ ಅಂತ ಹೇಳಿ ದೊಡ್ಡದಾಗಿ ಅವರು ಸಿಟ್ಟು ಮಾಡಿಕೊಂಡು ದೂರ್ವಾಸನ ಸಿಟ್ಟು ಕಾರ್ಕಳಕ್ಕೆ ಬಂದ್ರು. ಕಾರ್ಕಳಕ್ಕೆ ಬಂದಾಗ ಮೊದಲು ಸಿಕ್ಕಿದ್ದು ನನ್ ಖಂಡಿತ ನೆನಪಿದೆ ಅವತ್ತು ಗೋವಿಂದ ಮಾಮ ಅವರು. ಅವ್ರು ಹೇಳಿದ್ರು, ಉದ್ದೇಶ ಚೆನ್ನಾಗಿದೆ, ಕಾರ್ಡ್ ಬರ್ದು ಹಾಕಿದ್ ಹೌದು, ಲೈಬ್ರರಿ ಆಗ್ಬೇಕು ಅಂತ ಈ ಜಾಗವನ್ನ ತೋರಿಸಿ ಈ ಜಾಗದಲ್ಲಿ ಒಂದು ಗ್ರಂಥಾಲಯದ ಕಟ್ಟಡ ಆಗುವ ಹಾಗೆ, ಅದು ವೀರಪ್ಪ ಮೊಯ್ಲಿಯಿಂದ ಉದ್ಘಾಟನೆ ಆಗುವ ಹಾಗೆ ಮಾಡಿರ್ತಕ್ಕಂಥ ಕೀರ್ತಿ ಖಂಡಿತವಾಗಿ ಕೂಡ ಗೋವಿಂದ ಮಾಮಿಯವರು ಸಲ್ತಾ ಇದೆ. ಇವತ್ತು ನಾವು ವಿಸ್ತಾರವಾಗಿರ್ತಕ್ಕಂಥ ವಿಸ್ತಾರವಾಗಿರ್ತಕ್ಕಂಥ ಕಟ್ಟಡದಲ್ಲಿ ಕುತ್ಕೊಂಡು ಓದ್ತಾ ಇದ್ದೇವೆ. ಒಳ್ಳೆ ನಮ್ಗೆ ಸಿಬ್ಬಂದಿಗಳಿದ್ದಾರೆ, ಒಳ್ಳೆ ಸಿಬ್ಬಂದಿಗಳಿದ್ದಾರೆ, ಒಳ್ಳೆ ಸೌಲಭ್ಯವನ್ನ ಕೊಡ್ತಾರೆ, ಫಾಸ್ಟ್ ಆಗಿರ್ತಕ್ಕಂಥ ಇಂಟರ್ನೆಟ್ ಇದೆ.
ಮೂವತ್ತು ವರ್ಷ ಆಯ್ತು.
ಇದಕ್ಕೆಲ್ಲ ಒಂದು ಪಂಚಾಂಗ ಹಾಕಿರ್ತಕ್ಕಂಥ ಕೆಲಸ, ಪಂಚಾಂಗ ಹಾಕಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದು ದೇವರಾಯ ಮಾಮವರು. ಅವರ ಸ್ಮರಣೆ ಇವತ್ತು ಗ್ರಂಥಾಲಯದಲ್ಲಿ ಆಗ್ತಾ ಇದೆ. ಇದು ಖಂಡಿತವಾಗಿ ನಿಮ್ಗೆ ಅಗತ್ಯ ಅಂತ ಅನಿಸ್ತಾ ಇದೆ. ಈ ಕೆಲಸ ಮಾಡಿರ್ತಕ್ಕಂಥ ಗ್ರಂಥಪಾಲಕರ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಒಂದು ನೆನಪಿಸ್ಕೊಳ್ತೇನೆ, ಮಾಡಬೇಕು ಅಂತ ಹೇಳಿ. ಸಮಾಜಕ್ಕೆ ಒಬ್ಬ ಗ್ರಂಥಪಾಲಕನಾಗಿ ಏನೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಇದೆ ಅವರೆಲ್ಲವನ್ನು ಪೂರ್ತಿ ಮಾಡಿದ್ರು. ಸೊ ಮೂವತ್ತು ವರ್ಷಗಳ ಕಾಲ ಈ ಕಟ್ಟಡಕ್ಕೆ ಪೂರ್ತಿ ಆಯ್ತು ಇವತ್ತು. ಅಲ್ಲಿ ಎಂಟು ವರ್ಷಗಳ ಕಾಲ ಅತ್ಯುತ್ತಮ ಗ್ರಂಥಾಲಯ ಅಂತ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಅದು ಪ್ರಶಸ್ತಿ ಬರ್ಲಿಕ್ಕೆ ಕಾರಣರಾಗಿರ್ತಕ್ಕಂಥ ಗೋವಿಂದ ಮಾಮ. ಈಗ ವನಿತಾ ಅಕ್ಕ ಒಪ್ಕೊಳ್ತಾರೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪುಸ್ತಕ ಇರ್ತಕ್ಕಂಥ ಗ್ರಂಥಾಲಯ ಯಾವುದಂದ್ರೆ ಕಾರ್ಕಳ. ಅತಿ ಹೆಚ್ಚು ಪುಸ್ತಕ ಇದೆ, ತೌಸಂಡ್ ತೌಸಂಡ್ ಪುಸ್ತಕ ಇದೆ. ಈ ಪುಸ್ತಕಕ್ಕೆ ಬರ್ಲಿಕ್ಕೆ ಕಾರಣರು ಯಾರು? ಆಮೇಲೆ ತುಂಬಾ ಜನ ಬೆಳೆಸಿದ್ದಾರೆ ಸರ್, ಒಪ್ಕೊಳ್ತೇನೆ ನಾನು. ಅದರ ಸ್ಟಾರ್ಟಿಂಗ್ ಕೊಟ್ಟಂತ ಪ್ರೇರಣೆ ಯಾರು ಅಂತ ಹೇಳಿದ್ರೆ ಖಂಡಿತ ಗೋವಿಂದ ಮಾಮ. ಎಂಟು ವರ್ಷ ಅವರಿಗೆ ಅತ್ಯುತ್ತಮ ಗ್ರಂಥಪಾಲಕ ಪ್ರಶಸ್ತಿ ಬಂತು. ಅವರು ಬರೀ ಸರ್ಕಾರಿ ನೌಕರಿ ಆಗಿರ್ಲಿಲ್ಲ, ಸರ್ಕಾರಿ ನೌಕರಿ ತರ ಕೆಲಸವನ್ನ ಮಾಡಿಲ್ಲ, ಬಿಯಾಂಡ್ ಕೆಲಸ ಮಾಡ್ತಾ ಹೋದ್ರು. ಪುಸ್ತಕವನ್ನ ಪ್ರೀತಿ ಮಾಡಿದ್ರು, ಪುಸ್ತಕ ಓದಿ ಬಂದವರನ್ನು ತುಂಬಾ ಪ್ರೋತ್ಸಾಹವನ್ನ ಕೊಡ್ತಾ ಹೋದ್ರು. ನಂಗೆ ಅವರು ಯಾವತ್ತೂ ಕೂಡ ಕೊಂಕಣಿ ಭಾಷೆಯಲ್ಲಿ ಮಾತಾಡುವಾಗ ಯಾರ ಹಂಗ ಬೈಸ್ರ, ಪುಸ್ತಕ ವಾಜ್ಯರತು, ಪುಸ್ತಕ ವಾಜ್ಯರತು, ಪುಸ್ತಕ ವಾಜ್ಯರೇ ಅಂತ. ಆಮೇಲೆ ಯಾರೆಲ್ಲ ಕಮೆಂಟ್ರಿ ಕಮೆಂಟ್ರಿ ಕೇಳಲಿಕ್ಕೆ ಅಂತ ಉತ್ಸುಕರಾಗಿ ಬರ್ತಾರೆ, ಅವರಿಗೆ ಬಹಳ ಲೋ ವಾಯ್ಸ್ ಅಲ್ಲಿ ಕಮೆಂಟ್ರಿ ಅವ್ರು ಕೇಳಿಸ್ತಾ ಇದೆ, ಓದ್ಲಿಕ್ಕೆ ಓದ್ಲಿಕ್ಕೆ ತೊಂದರೆ ಆಗದ ಹಾಗೆ. ನಂಗೆ ಚೆನ್ನಾಗಿ ನೆನಪಿದೆ. ಆಮೇಲೆ ಕೆಲವು ವಿಷಯಕ್ಕೆ ಬೇಜಾರು ಮಾಡ್ಕೊಂಡ್ರು, ಸ್ವಲ್ಪ ಸಮಸ್ಯೆಗಳನ್ನು ಫೇಸ್ ಮಾಡಿದ್ರು, ಚಾಲೆಂಜಸ್ ಅನ್ನು ಫೇಸ್ ಮಾಡಿದ್ರು. ಆದ್ರೆ ಕೊನೆಯ ತನಕ ಪುಸ್ತಕವನ್ನ ಪ್ರೀತಿ ಮಾಡ್ತಾ ಪ್ರೀತಿ ಮಾಡ್ತಾ ಹೋದ್ರು. ನಿವೃತ್ತರಾದ ನಂತರ ಕೂಡ ಸಮಾಜ ಸೇವೆ ತೊಡಗಿಸ್ಕೊಂಡ್ರು. ಅವರ ಸಮ ಸಮುದಾಯದ ಸಂಘ ಸಂಸ್ಥೆಗಳನ್ನ ಕಟ್ತಾ ಹೋದ್ರು, ಚಾರಿಟೇಬಲ್ ಸಂಸ್ಥೆಗಳನ್ನ ಮಾಡ್ತಾ ಹೋದ್ರು, ವಿದ್ಯಾರ್ಥಿ ವೇತನ ಕೊಡೋ ಕೆಲಸಗಳನ್ನ ಮಾಡ್ತಾ ಹೋದ್ರು, ಮನೆ ಮನೆಯಲ್ಲಿ ದುಡ್ಡು ಸಂಗ್ರಹ ಮಾಡುವಂತ ಹುಂಡಿಗಳನ್ನ ಸ್ಥಾಪನೆ ಮಾಡಿದ್ರು, ಅದನ್ನ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡೋ ಕೆಲಸಗಳನ್ನ ಮಾಡ್ತಾ ಹೋದ್ರು. ನಂಗೆ ಇವತ್ತು ಬಹಳ ಸಂತೋಷ ಆಗೋದೇನು ಅಂತ ಹೇಳಿದ್ರೆ, ಅವರ ಹಿರಿಯ ಮಗಳು ಅವರ ಕನಸಿನ ಹಾಗೆ ಒಬ್ಬ ಸರ್ಕಾರಿ ನೌಕರಿಗೆ ಸೇರಿದ್ದಾರೆ. ಅವರು ಮೈಸೂರಲ್ಲಿ ಗ್ರಂಥ ಮೈಸೂರಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಪೋಸ್ಟ್ ಆಫೀಸಲ್ಲಿ ಕೆಲಸವನ್ನ, ಅಂಚೆ ಇಲಾಖೆ ಕೆಲಸವನ್ನ ಮಾಡ್ತಾರೆ. ಅವರಿಗೆ ದೊಡ್ಡ ಕನಸಿತ್ತು, ಮಕ್ಕಳು ತುಂಬಾ ಓದ್ಬೇಕು, ತುಂಬಾ ಓದ್ಬೇಕು ಅಂತ ಹೇಳಿ. ಎರಡನೇ ಮಗ ಸಮಾಜ ಸೇವೆಯನ್ನು ಮಾಡ್ತಾ ಹೋದ್ರು.
ಗೋವಿಂದರಾಯರ ಏನು ಸಮಾಜ ಸೇವೆ ತುಡಿತಾ ಇದೆ, ಆ ಸಮಾಜ ಸೇವೆ ತುಡಿತವನ್ನ ತುಂಬಾ ಚೆನ್ನಾಗಿ ಅವರ ಎರಡನೇ ಮಗ ಸುಬೋಧ್ ಅವರು ಕಂಟಿನ್ಯೂ ಮಾಡ್ತಾ ಹೋಗಿದ್ದಾರೆ. ತುಂಬಾ ಹೆಮ್ಮೆ, ತುಂಬಾ ಹೆಮ್ಮೆ. ಅವರು ಕೊನೆ ತನಕ ಜಾಸ್ತಿ ಪ್ರೀತಿ ಮಾಡಿ ಸುಬೋಧನ್, ಸುಬೋಧ್ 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 ಅಂತ ಯಾವತ್ತರು ಕರೀತಾ ಇದ್ರು. ಆಮೇಲೆ ಮೂರನೇದಾಗಿ ಅವರ ಮೂರನೇ ಮಗ ಶರತ್ ಅಂತ, ಶರತ್ ಅಂತ, ಶರತ್ ಸೂರ್ಯ ಅಂತ ಅವ್ರನ್ನ ಕರೀತಾರೆ. ಅವರ ಅಪ್ಪನ ಆಸೆ ಹಾಗೆ ಪಿ ಎಚ್ ಡಿ ಅನ್ನ ಮಾಡಿಕೊಂಡು ಇವತ್ತು ಬೆಂಗಳೂರಲ್ಲಿ ಬಹಳ ದೊಡ್ಡ ಯೂನಿವರ್ಸಿಟಿಲಿ ಪ್ರೊಫೆಸರ್ ಆಗಿದ್ದಾರೆ. ಅಂದ್ರೆ ಅಪ್ಪನ ಮೂರು ಕನಸುಗಳನ್ನ ಮೂರು ಜನ ಪೂರ್ತಿ ಮಾಡಿದ್ರು. ಅಪ್ಪನ ಮೂರು ವಿಧವಾದ ಕನಸನ್ನ ಮೂರು ಜನ ಪೂರ್ತಿ ಮಾಡಿದ್ರು. ಆದ್ರಿಂದ ಇವತ್ತು ಗೋವಿಂದರಾಯರನ್ನ ಗ್ರಂಥಗಳ ಮಧ್ಯೆ ಸ್ಮರಿಸಿಕೊಳ್ಳುವಂತಹದ್ದು, ಅವರ ಬಗ್ಗೆ ಮಾತಾಡುವಂತಹದ್ದು, ಅವರನ್ನ ಪುಷ್ಪ ನಮನ ಸಲ್ಲಿಸುವಂತಹದ್ದು, ದೀಪ ಹಚ್ಚುವಂತಹದ್ದು, ಹಿರಿಯರನ್ನ ಎಲ್ಲ ಕರೆಯುವಂತಹದ್ದು ನಮ್ಮ ಕರ್ತವ್ಯ ಅಂತ ಭಾವಿಸ್ಕೊಳ್ತೇನೆ. ಈ ಕಾರ್ಯಕ್ರಮವನ್ನ ಯಾರೆಲ್ಲ ಇವತ್ತು ಆರ್ಗನೈಸ್ ಮಾಡಿದ್ದಾರೆ ಅವರನ್ನೆಲ್ಲ ನೆನಪಿಸ್ಕೊಳ್ತೇನೆ. ಗ್ರಂಥಪಾಲಕಿ ವನಿತಕ್ಕನ ನೆನಪಿಸ್ಕೊಳ್ತೇನೆ. ಅದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂತಹ ಅವರೆಲ್ಲ ಕುಟುಂಬದವರನ್ನ ನೆನಪಿಸ್ಕೊಳ್ತೇನೆ. ಮತ್ತು ಹಿರಿಯರಾಗಿದ್ರೂ ಕೂಡ ಮಾಳಿಗೆ ಮೆಟ್ಟಿಲು ಹತ್ಕೊಂಡು ಮೇಲೆ ಬಂದು ದೀಪ ಅಳಗಿಸಿರ್ತಕ್ಕಂಥ ರಘುರಾಮ್ ಕಾಮತ್ ಮಾಮನ್ನ ತುಂಬಾ ಪ್ರೀತಿ ನೆನಪಿಸ್ಕೊಳ್ತೇನೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆಮೇಲೆ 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 ಗೋವಿಂದರಾಯರ ಒಡನಾಡಿಗಳಾಗಿರ್ತಕ್ಕಂಥ ಗೋಪಾಲಕೃಷ್ಣ ಶೆಟ್ಟರು ಯಾವತ್ತು ಕೊಂಕಣಿ ಭಾಷೆಯಲ್ಲಿ ಇಬ್ರು ಕೂಡ ಮಾತಾಡುವವರು, ಕೊಂಕಣಿ ಭಾಷೆಯಲ್ಲಿ ಮಾತಾಡುವಂಥವ್ರು ಬಂದಿದ್ದಾರೆ ಇವತ್ತು, ತುಂಬಾ ಸಂತೋಷ ಆಗಿದೆ. ಅವರು ಕೂಡ ಎರಡು ನಿಮಿಷ ಮಾತಾಡ್ತಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನ್ನ ಮಾತನ್ನು ಇಲ್ಲಿ ಮುಗಿಸ್ತೇನೆ. ಕೊಂಕಣಿ ಭಾಷೆಯವರ ಶಬ್ದಗಳು ಇವತ್ತು ಕೂಡ ಕಿವಿಯಲ್ಲಿದೆ. ಅವರ ನೆನಪಿಸಿಕೊಳ್ಳೋ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಇದನ್ನೆಲ್ಲ ಯಾರು ಆರ್ಗನೈಸ್ ಮಾಡಿದ್ರೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನ್ನ ಮಾತನ್ನು ಮುಗಿಸ್ತೇನೆ.